ಬೋನಸ್. ಇನ್ನೊಂದು ಅಂಕ. 2-3. ದಾಳಿಯಲ್ಲಿ ಮತ್ತೆ ಮತ್ತೆ ತುಷಾರ. ಓಹೋ, ವಿಭಿನ್ನ ರೀತಿಯ ಕೌಶಲ್ಯವನ್ನು ತೋರ್ಪಡಿಸಿಕೊಳ್ತಾ ಇದ್ದಾನೆ ತುಷಾರ. ನಾಲ್ಕು ಜನರ ಭದ್ರಕೋಟೆಯನ್ನ ಭೇದಿಸುವಂತ ಪ್ರಯತ್ನ. ದಾಳಿಯಲ್ಲಿ ಮಹೇಶ. kabaddiಗೆ ಹೇಳಿ ಮಾಡಿಸಿದ ಜೀವ. ಓಹೋ, ಇದು ಬಲಿಷ್ಠ ಬೇಟೆ. ಬಲೆಗೆ ಬಿದ್ದ ಬಂಗಡೆ ಮೀನು. 4-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮತ್ತೆ ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ 11 ತುಷಾರ. ಕಬಡ್ಡಿಗಳಾದ ಫೋರ್ ಶಿರಗುಂಜಿ. ಒಂದು ಅತ್ಯುತ್ತಮ ಫಿಟ್ನೆಸ್ ಅನ್ನು ಹೊಂದಿರುವಂತಹ ತುಷಾರ. ಕಡೆಗಳಲ್ಲೂ ಕೂಡ ನೀರಿನ ವ್ಯವಸ್ಥೆಯನ್ನ ಮಾಡಿ. ಓಹೋ, 5-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. Decide raid, super tackle on. ಅಂಕ ತರಲೇಬೇಕು, ಹಿಡಿದರೆ ಎರಡು ಅಂಕ. ಓಹೋ, ಇವನು ಸುಲಭಕ್ಕೆ ಸಿಗುವವನಲ್ಲ. ಒಂದು ಅಂಕ. ಅಳಿದವನಿಗೆ ಉಳಿದವನೇ ಒಡೆಯ. 6-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಓಹೋ, ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನ ವಸಂತ. ಅಯ್ಯೋ, ವಿಶೇಷ ರೀತಿಯಲ್ಲಿ ಕಿಕ್ ಮಾಡುವಂತ ಪ್ರಯತ್ನ. ದಾಳಿಯಲ್ಲಿ ತುಷಾರ, 29. ದಾಳಿಯಲ್ಲಿ ರಾಹು.
ಅಂಕಕ್ಕಾಗಿ ಹವಣಿಕೆ, ನಿಧಾನಗತಿಯ ದಾಳಿ, ಅಂಕಗಳು ಮಾತ್ರ ಬರ್ತಾ ಇಲ್ಲ. ಇದೊಂದು ನಾಕೌಟ್ ಹಂತದ ಕೊನೆಯ ಪಂದ್ಯ. ಈ ಒಂದು ಪಂದ್ಯದಲ್ಲಿ ಗೆದ್ದ ತಂಡ ಸೆಮಿ ಮತ್ತು ಕಿರಣ್ ಬೇಸ್ತರ್ ಅವರು ಈ ಒಂದು ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಭಟ್ಕಳದ ಖ್ಯಾತ ಎಸೆತಗಾರನಿಗೆ 6 ಎಸೆತಕ್ಕೆ 6 ಸಿಕ್ಸರ್ ಅನ್ನು ಬಾರಿಸಿರುವಂತಹ ಅದ್ಭುತ ಉದಯೋನ್ಮುಖ ಆಟಗಾರ. ಎಸ್, ಈ ಬಾರಿ ದಾಳಿಯಲ್ಲಿ ವಿವೇಕ. ಓಹೋ, ಸೂಪರ್ ರೈಡ್ ಆಗುವ ಸಾಧ್ಯತೆ ಇಲ್ಲ. 2 ಅಂಕದ ಸೇರ್ಪಡೆ. Tushar, jersey number 11. Jersey number 27, Viveka. ಪಂಚ ಪಾಂಡವರನ್ನ ಭೇದಿಸುವ ಭರದಲ್ಲಿ ವಿವೇಕ. ಅದ್ಭುತವಾದ ಡಿಫೆನ್ಸ್. ಡಿಸೈಡ್ ರೈಡ್, ದಾಳಿಯಲ್ಲಿ ತುಷಾರ. ಓಹೋ, ಬ್ಯೂಟಿಫುಲ್ ಫುಟ್ ವರ್ಕ್. ಒಂದು ಚಾಣಾಕ್ಷತನದ ಫುಟ್ ವರ್ಕ್ಗೆ ಹೆಸರುವಾಸಿ ಈ ಆಟಗಾರ. 11-5. ದಾಳಿಯಲ್ಲಿ ಮಹೇಶ. ಮತ್ತೆ ದಾಳಿಯಲ್ಲಿ ತುಷಾರ. ಬಲಿಷ್ಠ ಮಾಂಸಖಂಡವನ್ನು ಹೊಂದಿರುವ ತುಷಾರ್.
ದಾಳಿಯಲ್ಲಿ ವಿವೇಕ್, ಅಂಕಗಳು ಬರ್ತಾ ಇಲ್ಲ. ಓಹೋ! ಮುಂದಿನ ಪ್ರಥಮ ಸೆಮಿಫೈನಲ್ ಪಂದ್ಯಕ್ಕಾಗಿ ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ. Last 2 minute, both captains. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ. ದಾಳಿಯಲ್ಲಿ ನಂದು. ತೋರಿಸು ನಿನ್ನ ಭುಜಬಲದ ಪರಾಕ್ರಮವ. ಓಹೋ! ದಾಳಿಯಲ್ಲಿ ಬೊಂಬೆ ಶಿವ. ಓಹೋ, ಸೂಪರ್ ಟ್ಯಾಕಲ್! ಎರಡು ದಾಳಿಯಲ್ಲಿ ವಿವೇಕ. ಜಾಲಿ ಜಾಲಿ. ಸತೀಶ್ ಅವರು ಖಾಲಿ ಖಾಲಿ. 1.5 ಕೆಜಿ 750 ಗ್ರಾಮ್ ಅಂತೆ. ಇದ್ಯಾವುದು ನಾನು ಹೇಳ್ತಿರೋದಲ್ಲ, ನಿಮ್ಮ ಅಭಿಮಾನಿಗಳು ಹೇಳ್ತಾ ಇರೋದು, ಅಟಾಕಿ ಅವರು ಹೇಳ್ತಾ ಇದ್ದಾರೆ. ದಾಳಿಯಲ್ಲಿ ಜೆರ್ಸಿ ನಂಬರ್ 29 ಬೇಕು, ದಾಳಿಯಲ್ಲಿ ಬೇಕು, ಅಂಕ ಬೇಕೇ ಬೇಕು. ಜೆರ್ಸಿ ನಂಬರ್ 29 ಸಮಯ ವ್ಯರ್ಥ ಮಾಡುವ ಪ್ರಯತ್ನ. ನಗುಮುಖದಲ್ಲಿ ದಾಳಿಗಾರ. ದಾಳಿಯಲ್ಲಿ ಜೆರ್ಸಿ ನಂಬರ್ 14 ವಸಂತ. ಈ ಒಂದು ಪಂದ್ಯವನ್ನ